ಎಲ್ಲಿ ಸಂಕಷ್ಟ, ಸಮಸ್ಯೆ, ಲೋಪಗಳಿವೆಯೋ ಅಲ್ಲಿ ಹಿಂದೂ ಸಮಾಜ ತೆರಳಿ ಕಾರ್ಯಪ್ರವೃತ್ತವಾಗಬೇಕು. ಅದು ಜೀವನದ ಧನ್ಯತೆಯೂ ಹೌದು. ಸೇವೆ ತ್ಯಾಗದ ಮೂಲಕ ಸಮಾಜಕ್ಕಾಗಿ ಬದುಕಬೇಕು ಎನ್ನುವುದನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ತಿಳಿಸಿಕೊಟ್ಟಿದೆ. ಕಾರ್ಯಕರ್ತರಾಗಿರುವ ಸಂತೋಷ್ ಬೋಳಿಯಾರ್ ಅವರು ದೇವಕಿ ಮುಗೇರ ಅವರಿಗೆ ಮನೆ ಕಟ್ಟಿಕೊಡುವ ಮೂಲಕ ಸಂಘದ ಪ್ರೇರಣೆ ಚಿಂತನೆಯತೆಯೇ ಸಮಾಜಕ್ಕೆ ಮಾದರಿಯಾಗುವ ಸಾರ್ಥಕತೆಯ ಕಾರ್ಯವನ್ನ ಮಾಡಿದ್ದಾರೆ ಎಂದು ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ ಭಟ್ ಕಲ್ಲಡ್ಕ ಅವರು ಹೇಳಿದರು. ಉಳ್ಳಾಲ ತಾಲೂಕಿನ ಪಜೀರು ಗ್ರಾಮದ ತದ್ಮಾ ಎಂಬಲ್ಲಿ the Mysuru electrical industries ಇದರ ನಿಕಟಪೂರ್ವ ಅಧ್ಯಕ್ಷರು, ಬಿಜೆಪಿ ಮುಖಂಡರಾಗಿರುವ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರು ಬಡ ಮಹಿಳೆ ದೇವಕಿ ಮುಗೇರ ಅವರಿಗೆ ಗ್ರಾಮ ವಿಕಾಸ ಸಮಿತಿ ಪಜೀರು ಸಂಘ ಶತಾಬ್ದಿ ನಿಮಿತ್ತ ಸೇವಾ ಬಸ್ತಿಯಲ್ಲಿ ನಿರ್ಮಾಣಗೊಂಡ ನಮೋ ಕುಟೀರ ಎಂಬ ಸುಸಜ್ಜಿತ ನೂತನ ಮನೆಯ ಕೀಲಿಕೈಯನ್ನ ಸೋಮವಾರ ಹಸ್ತಾಂತರ ಮಾಡಿ ಮಾತನಾಡಿದರು. ಸಮಾಜಕ್ಕೋಸ್ಕರ ಬದುಕಿದವರನ್ನ ಸಮಾಜವೇ ಗುರುತಿಸ್ತದೆ. ಅಶಕ್ತನಿಗೊಂದು ಮನೆ ಕಟ್ಟಿಕೊಡುವ ಹೃದಯ ವೈಶಾಲ್ಯತೆ ಹಿಂದೂ ಸಮಾಜದಲ್ಲಿ ಬೇಕು. ಹಿಂದೂ ಸಮಾಜವು ಜಗತ್ತಿಗೆ ಒಳಿತನ್ನ ಮಾಡಿದೆ, ಕೆಡುಕನ್ನ ಎಂದಿಗೂ ಮಾಡಲು ಸಾಧ್ಯವಿಲ್ಲ. ವಿಭಿನ್ನ ಸಂಸ್ಕೃತಿಯ ದೇಶ ನೆಲೆ ನಿಂತಿರುವುದು ಧರ್ಮದ ಆಧಾರದಲ್ಲಿ. ತ್ಯಾಗ ಸೇವೆಯೇ ಇಲ್ಲಿಯ ಮೂಲವಾಗಿದೆ. ಭಾರತದ ಈ ನೆಲದಲ್ಲಿ ಹಿಂದೂ ಆಗಿ ಹುಟ್ಟಿರೋದು ಪುಣ್ಯದ ಫಲ. ಆದ್ದರಿಂದ ಸಮಾಜದ ಸಂಕಷ್ಟಕ್ಕೆ ಜೊತೆಯಾಗಿ ಸ್ಪಂದಿಸೋಣ ಎಂದರು.
बोलो भारत माता की।
बोलो भारत माता की। बोलो वंदे वंदे वंदे
ಮಾತರಂ. ಮಾತರಂ. ಮಾತರಂ.
ಅಕಲ್ಡ ಕೆಲವು ಜನಟ ದುಡ್ಡುಂಡು. ಆಂಡ ಸುರುಕು ಆರೋಗ್ಯದಾಯಕ ತಿಕ್ಕಿನ ಮಂಡ ಅರಡ ದಾಲ ಇಜ್ಜೆ ಇಜ್ಜಿ, ಕಾಸು ಇಜ್ಜಿ. ಆ ಕಾಸು ಇಜ್ಜಿಂದ ಬಂಡದ ಪಕ್ಕಡೆ ಕೊಲ್ದಿದ್ದೇರಿ. ಸಮಾಜಕ್ಕೋಸ್ಕರ ಬದುಕಿನಂಚಿನ ಜನ ತ್ಯಾಗ ಮಲ್ತಿದ್ದೇರಿ, ಸಮರ್ಪಣೆ ಮಲ್ತಿದ್ದೇರಿ. ನಾಡು ಇತ್ತ ಮೂಲ ಮಿತ್ತು ಬರ್ತನೆ ಬಂಡೇರಿ. 1974ನೇ ಇಸ್ವಿಡು ಮೂಲಿಯಾನೊಂಜಿ ಶಾಖೆ ಮಲ್ತಿದೆ, RSS ಒಂಜಿ ಶಾಖೆ ಮಲ್ತಿದೆ. RSS ಅರೆಗೆ ಆ ರೀತಿಯ ಒಂಜಿ ಪ್ರೇರಣೆ ದಿಕ್ಕು ಮಾತ ದಿಕ್ಕನೆ.
ಸಂತೋಷ್ ಕುಮಾರ್ ರೈಕ್ಲೆಗೆಲ್ಲ ವೇದಿಕೆನೆ. RSS ಕರಿ 100 ವರ್ಷ, 100ನೇ ವರ್ಷ ಒಂಜಿ ಸಂಭ್ರಮ ಐಕ್ಕೋಸ್ಕರ ನಂಗೆ 100 ವರ್ಷ ಸಮಾಜಕ್ಕೋಸ್ಕರ ಬದುಕಲಿ, ಸ್ವಂತ ಸುಖ ಉಂಡು ಮಾತೆಲ್ಲ ಸ್ವಂತಗೋಸ್ಕರ ಬದುಕುವೇರು. ಮಾತ ಪ್ರಾಣಿಲು ಪಕ್ಷಿಲು ಅವು ಮಾತ ಸ್ವಂತಗೋಸ್ಕರನೇ ಬದುಕುನೆ. ಅಂಡ ಸಮಾಜಗೋಸ್ಕರ ಬದುಕನಂತ ಚಿಂತನೆ ನರಮಾನಿ ಮಲ್ಪೊಡು ಅನ್ ಪಣ್ಪುನ ಭಾರಿ ಮಹತ್ತರವಾಯಿನಂಜಿನ ಸಂಗತಿ. ಐನ RSS ಕರಿ 100 ವರ್ಷದ ನಂಗೆ ಪಂಡುಕೋರ್ನೆ. ಹಿಂದೂ ಸಮಾಜದ ಮಾತ ಸ್ವಾರ್ಥಿಲಾದಿಪ್ಪನಂಚಿನ ಒಂಜಿ ಕಾಲಘಟ್ಟಡೆ ಬರಿತಾನೆ ತೂಲ ಆಯ್ತಾ ಬರಿತಾನೆ ತೂಲ ಪನೀತು ತೂಯರ ಪಿದಾಂಡನಿಕ್ ಅಂಚಿನ ಬಂಗೋಡು ಕಷ್ಟಡಿಪ್ಪನಕ್ಲನ್ನ ಗೊತ್ತಾಪುಂಡು. ಐಕ್ಕೋಸ್ಕರ ತಾಯ್ತಾನ್ಲೆ ಕೆಲಸ ಮಲ್ಪಲ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದಕ್ಷಿಣ ಪ್ರಾಂತ್ಯದ ಪ್ರಾಂತ್ಯವಾಹಕರಾದ ಪ್ರಕಾಶ್ PS ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಮನೆ ಎಂಬುದು ಕೇವಲ ಕಲ್ಲಿನ ಕಟ್ಟಡ ಮಾತ್ರವಲ್ಲ, ನಮ್ಮಲ್ಲಿ ಉತ್ತಮತೆಯನ್ನ ರೂಪಿಸುವ ಆಲಯವೂ ಹೌದು. ಮನೆಯು ಮಕ್ಕಳಿಗೆ ಸಂಸ್ಕಾರವನ್ನ ನೀಡುವ ವಿದ್ಯಾಲಯವಾಗಬೇಕು, ಭಕ್ತಿಯಿಂದ ದೇವರನ್ನ ಆರಾಧಿಸುವ ದೇವಾಲಯವಾಗಬೇಕು, ಜಾತಿ ಭೇದವಿಲ್ಲದ ಹಿಂದೂ ಸಮಾಜದ ಎಲ್ಲರನ್ನ ಸ್ವಾಗತಿಸಿ ಆತಿಥ್ಯ ನೀಡುವ ಆದರಾಲಯವಾಗಬೇಕು ಹಾಗೂ ಮನೆಯು ಸೇವಾಲಯವಾಗಬೇಕು. ಎಲ್ಲಾ ಹಿಂದೂ ಮನೆಗಳು ಈ 4 ಗುಣಗಳನ್ನ ಮೈಗೂಡಿಸಿಕೊಂಡು ನಿರ್ಮಾಣವಾದ್ರೆ ಹಿಂದೂ ಸಮಾಜ ಒಂದಾಗಿ ಶಕ್ತಿಯಾಗಿ ರೂಪುಗೊಳ್ತದೆ ಎಂದರು.
ನಮ್ಮ ಮನೆಗಳು ಹೇಗಿರಬೇಕು? ನಮ್ಮ ಮನೆಗಳಲ್ಲಿ 4 ಸಂಗತಿಗಳಿರಬೇಕು ಅಂತೇಳಿ ಹೇಳ್ತಾರೆ. ಎಲ್ಲರ ಮನೆಗಳಲ್ಲೂ ಇರಬೇಕಾದಂಥದ್ದು ಒಂದು. ಮೊದಲನೆಯದ್ದು, ಮನೆ ಒಂದು ವಿದ್ಯಾಲಯ ಆಗಬೇಕು ಅಂತ ಹೇಳ್ತಾರೆ. ಮನೆ ವಿದ್ಯಾಲಯ ಅಂದ್ರೇನು? ನಾವು ABCD I ಕಲಿಸ್ತೇವೆ ಅಂತ ಹೇಳಿ ಅಲ್ಲ ವಿದ್ಯಾಭ್ಯಾಸ ಅಂತ ಹೇಳಿದರೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳಿ ಹೇಳ್ತಾ ಇದ್ರು. ಯಾಕಂದರೆ ಒಂದು ಮಗುವಿಗೆ ಸಂಸ್ಕಾರದ ಪಾಠವನ್ನು ಹೇಳಿಕೊಡ್ತಾ ಇದ್ದದ್ದು ತಾಯಿ. ಬೆಳಗಾತ ಬೇಗ ಏಳಬೇಕು, ದೇವರಿಗೆ ನಮಸ್ಕಾರ ಮಾಡಬೇಕು, ತಂದೆ ತಾಯಿ ಆಶೀರ್ವಾದ ತಗೊಳ್ಬೇಕು, ಹಿರಿಯರಾಗಿ ಗೌರವಿಸಬೇಕು ಅಂತ ಹೇಳಿಕೊಟ್ಟಿದ್ದು ತಾಯಿ. ಸುಳ್ಳು ಹೇಳಬಾರ್ದು, ಸತ್ಯವನ್ನು ಹೇಳಬೇಕು ಅಂತ ಹೇಳಿಕೊಟ್ಟದ್ದು ತಾಯಿ. ಅಂದರೆ ಮನೆ ಒಂದು ವಿದ್ಯಾಲಯ ಆಗಿತ್ತು. ಈ ಎಲ್ಲ ಸಂಗತಿಗಳನ್ನು ಮಕ್ಕಳಿಗೆ ಹೇಳಿಕೊಡ್ತಾ ಹೇಳಿಕೊಡ್ತಾ ಮಕ್ಕಳು ಬೆಳೀತಾ ಇದ್ರು. ಅದರಿಂದಾಗಿ ಹಿಂದೂ ಸಮಾಜ ಸಂಸ್ಕಾರಯುಕ್ತ ಸಮಾಜವಾಗಿತ್ತು. ಇವತ್ತಿಗೂ ಸಂಸ್ಕಾರಯುಕ್ತ ಸಮಾಜ ಆಗಿದೆ. ಆ ಸಂಸ್ಕಾರ ಸಿಕ್ಕಿರುವಂಥದ್ದು ಒಂದು ಮನೆಯಲ್ಲಿ.
ಬಿಜೆಪಿ ನಿಕಟಪೂರ್ವ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಮಾತನಾಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರವನ್ನ ಮೈಗೂಡಿಸಿಕೊಂಡು ಸಾಮಾಜಿಕ ಚಿಂತನೆಯೊಂದಿಗೆ ಸಂತೋಷ್ ಕುಮಾರ್ ಬೋಳಿಯಾರ್ ಅವರು ಸಮಾಜದ ಸೇವೆಯನ್ನ ಮಾಡಿದ್ದಾರೆ. ಇದು ಎಲ್ಲರಿಗೂ ಸ್ಫೂರ್ತಿಯಾಗಿದ್ದು ಇನ್ನಷ್ಟು ಸೇವೆಯಲ್ಲಿ ಅವರು ತೊಡಗಿಸಿಕೊಳ್ಳುವಂತಾಗಲಿ ಎಂದು ಹಾರೈಸಿದರು.
ಒಬ್ಬ ಸ್ವಯಂ ಸೇವಕ ದಾನ ಯಾರಿಗೆ ಮಾಡಬೇಕು ಮತ್ತು ದಾನ ಯಾಕಾಗಿ ಮಾಡಬೇಕು? ಸಂಘದ ಸ್ವಯಂ ಸೇವಕನಿಗೆ ಜಾತಿಗಳಿಲ್ಲ. ಇವತ್ತು ಮುಗೇರ ಸಮುದಾಯಕ್ಕೆ ಸೇರಿದ್ದಾರೆ ದೇವಕಿ ಅನ್ನುವ ಕಾರಣಕ್ಕೋಸ್ಕರ ಅವರಿಗೆ ಮನೆಯನ್ನು ಕಟ್ಟಿಕೊಟ್ಟಿಲ್ಲ.
ಸಂಘದಲ್ಲಿ ಮುಗೇರ ಅಥವಾ ಬಂಟ ಅಥವಾ ಬ್ರಾಹ್ಮಣ ಅನ್ನತಕ್ಕಂಥ ಉಲ್ಲೇಖಗಳಿಲ್ಲ. ಇಲ್ಲಿರ್ತಕ್ಕಂಥ ಎಲ್ಲವರ ಆತ್ಮವು ಅದು ಒಂದೇ ಆತ್ಮ, ಅದು ಹಿಂದುತ್ವದ ಆತ್ಮ ಇರತಕ್ಕಂಥದ್ದು. ಹಾಗಾಗಿ ಜಾತೀಯತೆಯ ಕಾರಣಕ್ಕೋಸ್ಕರ ಅವನಿಗೆ ದಾನ ಮಾಡತಕ್ಕಂಥದ್ದಲ್ಲ. ಅಲ್ಲಿ ಕಾಣತಕ್ಕಂಥದ್ದು ಯಾವುದನ್ನು ಅದನ್ನೇ ಹೇಳಿದ್ದಾರೆ ಗುರೂಜಿಯವರು, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ. ಭಗವಂತನನ್ನು ಎಲ್ಲಿ ಕಾಣು ಅಂತ ಕೇಳಿದ್ರೆ ಕಷ್ಟದಲ್ಲಿದ್ದವರ ಮನೆಯಲ್ಲಿ ಕಾಣು ಅಂತ ಹೇಳಿದ್ದಾರೆ. ದೇವಕಿ ಅಕ್ಕ ಪಟ್ಟಿರ್ತಕ್ಕಂಥ ಕಷ್ಟ, ದೇವಕಿ ಅಕ್ಕನಿಗೆ ಮನೆ ಇಲ್ಲದೆ ಇರತಕ್ಕಂಥ ದೇವಕಿ ಅಕ್ಕನಿಗೆ ಮನೆಯನ್ನು ಕಟ್ಟಿಕೊಡ್ಬೇಕು ಅನ್ನತಕ್ಕಂಥ ಚಿಂತನೆ, ದೇವಕಿ ಅಕ್ಕನ ಈ ಕಷ್ಟದ ಕಾರಣ ಇದರಲ್ಲಿ ನಾನು ಒಬ್ಬ ಸ್ವಯಂ ಸೇವಕನಾಗಿ ಅವರ ಮಗನಾಗಿರಬೇಕು ಅನ್ನತಕ್ಕಂಥ ಪರಿಕಲ್ಪನೆಯಡಿಯಲ್ಲಿ ಕೊಡತಕ್ಕಂಥದ್ದೇ ಸ್ವಯಂ ಸೇವಕನ ಲಕ್ಷಣ. ಹಾಗಾಗಿ ಮುಗೇರ ಅನ್ನುವ ಕಾರಣಕ್ಕಾಗಿ ಕೊಟ್ಟಿಲ್ಲ, ದೇವಕಿ ಅಕ್ಕನಿಗೆ ಮಗನಾಗಿ ಇವತ್ತು ಸಂತೋಷ್ ರೈಯವರು ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಇದು ಸಂಘದ ವಿಚಾರ.
ಶಾಸಕರಾದ ವೇದವ್ಯಾಸ್ ಕಾಮತ್, ಮುಗೇರ ಸಂಘದ ರಾಜ್ಯ ಅಧ್ಯಕ್ಷ ನಂದರಾಜ ಸಂಕೇಶ್ವರ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾದ ಪ್ರತಾಪ್ ಸಿಂಹನಾಯಕ, ಕೈರಂಗಲ ಶಾರದಾ ಗಣಪತಿ ವಿದ್ಯಾಕೇಂದ್ರದ ಸಂಚಾಲಕರಾದ ಟಿಜಿ ರಾಜಾರಾಮ್ ಭಟ್, ಸುಳ್ಯದ ಶಾಸಕರಾದ ಭಾಗೀರಥಿ ಮುರಳ್ಯ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು, ಶ್ರೀ ಕನಂದೂರು ಕ್ಷೇತ್ರದ ಗಡಿಕಾರರಾದ ನಾರ್ಯಗುತ್ತು ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ, ಮುಗೇರ ಸಂಘದ ಪುತ್ತೂರು ತಾಲೂಕು ಅಧ್ಯಕ್ಷ ಸುಂದರ, ಮುಗೇರ ಸಂಘದ ಉಳ್ಳಾಲ ತಾಲೂಕು ಅಧ್ಯಕ್ಷರಾದ ನಾಗೇಶ್ ಉಳ್ಳಾಲ್, ಹಿರಿಯರಾದ ಸೇಸಪ್ಪ ಟೈಲರ್, ಮಂಗಳೂರು ತಾಲೂಕು ಮುಗೇರ ಸಂಘದ ಅಧ್ಯಕ್ಷರಾದ ಸೀತಾರಾಮ್ ಕೊಂಚಾಡಿ, ಸುಳ್ಯ ನಗರ ಪಂಚಾಯತ್ ಅಧ್ಯಕ್ಷೆ ಶಶಿಕಲಾ, ಮನೆ ಮಾಲಕಿ ದೇವಕಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಮನೆಯ ಗುತ್ತಿಗೆದಾರರಾದ ಜಯರಾಮ್ ಶೆಟ್ಟಿ ಕಮಲಪದವು ಅವರನ್ನ ಗೌರವಿಸಲಾಯಿತು. ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಬೋಳಿಯಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಅತ್ಯಂತ ಖುಷಿಯಾಪುನಿ ಪನ್ನಿಂದಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ತನ್ನ ಜೀವನನು ತನ್ನ ಸರ್ವಸ್ವನು ಹಿಂದುತ್ವಗೂ ಬಡದು ಸಮಾಜಗೂ ಅರ್ಪಣೆ ಮಂತಿನಂಚಿನ ಗೌರವಾನ್ವಿತ ನಂಕ್ ಮಾತ ಮಾರ್ಗದರ್ಶಕರು, ನಂಗೆ ಮಾತ ಹಿರಿಯರು ತಪ್ಪು ಸಾದಿರು ಪೋನಾಗ ಲೆತ್ತದು ಜೋರು ಮಂತದು ಬುದ್ಧಿವಾದ ಪಂಡದು ಇನಿ ಇಡೀ ಇಡೀ ಹಿಂದೂ ಸಮಾಜನು ಕಟ್ಟಿನಂಚಿನ ಗೌರವಾನ್ವಿತ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ರನ ಕಾರ್ಗ ಸಾಷ್ಟಾಂಗ ಅಡ್ಡಪುರ.
ರವಿ ರೈ ಪಜೀರು ಸ್ವಾಗತಿಸಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಅಂದು ಮನೆಗೆ ಬಂದು ಕಷ್ಟವನ್ನ ಹೇಳಿ ಕಣ್ಣೀರು ಹಾಕಿದಂತಹ ದೇವಕಿ ಮುಗೇರ ಅವರ ಕಣ್ಣಲ್ಲಿ ಇಂದು ಸಂತಸ ಕಾಣ್ತಾ ಇದೆ. ಇದು ಜೀವನದ ಸಾರ್ಥಕತೆಯ ಕ್ಷಣ. ನೂತನ ಮನೆ ನಮೋ ಕುಟೀರದಲ್ಲಿ ಆ ಕುಟುಂಬದ ಎಲ್ಲ ಕನಸುಗಳು ನನಸಾಗ್ಲಿ.